ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ನಿರ್ಮಲಭಾಷಿತಶೋಭಿತಲಿಂಗಂ ಜನ್ಮಜ ದುಃಖ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ದೇವಮುನಿ ಪ್ರವರಾರ್ಚಿತಲಿಂಗಂ ದೇವಮುನಿ ಪ್ರವರಾರ್ಚಿತಲಿಂಗಂ ಕಾಮದಹನ ಕರುಣಾಕರಲಿಂಗಂ ರಾವಣ ದರ್ಪವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ದೇವಮುನಿ ಪ್ರವರಾರ್ಚಿತಲಿಂಗಂ ಕಾಮದಹನ ಕರುಣಾಕರಲಿಂಗಂ ರಾವಣ ದರ್ಪವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಸರ್ವಸುಗಂಧಸುಲೇಪಿತಲಿಂಗಂ ಸರ್ವಸುಗಂಧಸುಲೇಪಿತಲಿಂಗಂ ಬುದ್ಧಿವಿವರ್ಧನ ಕಾರಣಲಿಂಗಂ ಸಿದ್ಧಸುರಾಸುರ ವಂದಿತಲಿಂಗಂ ಸಿದ್ಧಸುರಾಸುರವಂದಿತಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಓಂ ನಮಃ ಶಿವಾಯ. ಚಂದನ ಕುಂಕುಮಲೇಪಿತಲಿಂಗಂ ಚಂದನ ಕುಂಕುಮಲೇಪಿತಲಿಂಗಂ ಪಂಕಜಹಾರ ಸುಶೋಭಿತಲಿಂಗಂ ಸಂಚಿತ ಪಾಪ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಚಂದನ ಕುಂಕುಮಲೇಪಿತಲಿಂಗಂ ಪಂಕಜಹಾರ ಸುಶೋಭಿತಲಿಂಗಂ ಸಂಚಿತ ಪಾಪ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ನಿರ್ಮಲಭಾಷಿತ ಶೋಭಿತಲಿಂಗಂ ಕಲ್ಮಜ ದುಃಖ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಮೆರೆವ ರಜತಾದ್ರಿಯಲಿ ಪರಮೇಶ್ವರನು ಆ ಆ ಆ ಮೆರೆವ ರಜತಾದ್ರಿಯಲಿ ಪರಮೇಶ್ವರನು ತಾಂಡವ ನೃತ್ಯ ಗೈಯುತ ಹರುಷದಲ್ಲಿ ಗಿರಿಜೆಯನು ಹತ್ತಿರ ಕರೆದು ನುಡಿದ. ಆ ಆ
ಇಚ್ಛಾನುಶಕ್ತಿ ಸಂಯುಕ್ತಲೇ ರಕ್ಷಿತಮ್ಮ ರಕ್ಷಿತು. ಶಿವೆ, ಸೃಷ್ಟಿ ಸ್ಥಿತಿ ಲಯಗಳಿಗೆ ಸತ್ಯಲೋಕ ವೈಕುಂಠ ಕೈಲಾಸಾಧಿಪತಿಗಳಾದಂತಹ ನಾವು ಮೂವರು ಕಾರಣ.
ಸ್ವಾಮಿ. ಆ ಸತ್ಯ.
ಆದಿಯಲ್ಲಿ ಕಾರೆಂಬ ಕಗ್ಗತ್ತಲೆಯಲ್ಲಿ ದಾರಿ ಕಾಣದೆ ಕಂಗೆಟ್ಟಂತಹ ಸಂದರ್ಭ ಕಾಣಿಸಿಕೊಂಡ ಜಗದಾದಿಮಾಯೆ ನಮಗೆ ಕೊಟ್ಟ ಊಳಿಗವು ಸತ್ಯ.
ಹ್ಮ್ ಆ ಹ್ಮ್
ಸತ್ವ ರಾಜಸ ತಮೋ ಎಂಬಂತಹ ಮೂರು ಗುಣಗಳು ನಮಗೆ ಇರುವುದಕ್ಕೆ ಮೂರು ಸ್ಥಳ.
ನಿಜ. ಸತ್ಯ.
ಅಂತೆ ಕೈಲಾಸಕ್ಕೆ ಅಧಿಪತಿ ನಾನು, ಕಡೆಯ ದಿಕ್ಕಿನ ಒಡೆಯನಾಥರ ಮೃಡು ಪರಮೇಶ್ವರ ಎಂಬಂತೆಲ್ಲ ಕರೆಯುತ್ತಿದ್ದಾರೆ.
ಹ್ಮ್ ಹ್ಮ್ ಸತ್ಯ.
ನೋಡಬಾರದ ನಮ್ಮ ಈ ಕೈಲಾಸದ ವೈಭವವನ್ನು ಅಲ್ಲವೇ?
ಆಹಾ. ಹ್ಮ್
ಸಭೆಯನ್ನು ಒಡ್ಡಾಲವನ್ನು ಮಾಡಿದ್ದೇನೆ ನೋಡು.
ಹ್ಮ್ ಹ್ಮ್ ಆಹಾ ಆಹಾ ಹ್ಮ್
ಈ ಕಡೆಯಿಂದ ಗಣಪತಿ, ಷಡಾನ ಭೃಂಗು ಬುಕುಟಿ ಅಂತೆಯೇ ಋಷಿಮುನಿಗಳು ನಮ್ಮ ಭಕ್ತಾದಿಗಳು ಮೆರೆದಿದ್ದಾರೆ.
ನಿಜ,
ಎಲ್ಲವರನ್ನು ನೋಡುವಾಗ ಬಹಳ ಹರುಷವಾಗುತ್ತುಂಟು.
ಖಂಡಿತ.
ಆದರೆ ಅದರ ಬಗ್ಗೆ ಯೋಚನೆಯನ್ನು ಮಾಡುವವ ನಾನಲ್ಲ.
ಹ್ಮ್
ಎಲ್ಲರ ಚಿತ್ತ ನನ್ನತ್ತ ಇರಬೇಕಾದರೆ ನಿನ್ನ ಚಿತ್ತ ಬೇರೆ ಎತ್ತ ಇದೆ.
ಹ್ಮ್
ಕಾರಣ ಹೌದು ಏನು
ನನ್ನ ಗಮನ ಎಲ್ಲಿದೆ ಎಂದು ಕೇಳುತ್ತಾ ಲಾಲಿಸಬೇಕು ಸ್ವಾಮಿ.
ಗಿರಿಜಾತೆಯು ಅಲ್ಲೇ ಹೊರೆವಳು ಪರಮ ಪೂಜಶೀಲೆ. ಆ ಆ ಗಿರಿಜಾತೆಯು ಅಲ್ಲೇ ಗಿರಿಜಾತೆಯು ಅಲ್ಲೇ ಹೊರೆವಳು ಪರಮ ಪೂಜಶೀಲೆ, ಹೊರೆವಳು ಪರಮ ಪೂಜಶೀಲೆ.
ತೆರಳುವೆ
ತೆರಳುವೆ ಮುಂದಕ್ಕೆ ಭೂಲೋಕದೆಡೆಗೆ, ತೆರಳುವೆ ಮುಂದಕ್ಕೆ ಭೂಲೋಕದೆಡೆಗೆ, ಹೊರೆಯಲು ಅವತರಿಸುವೆ ನಾಚೇನುಕೆ. ಗಿರಿಜಾತೆಯು ಅಲ್ಲೇ ಹೊರೆವಳು ಪರಮ ಪೂಜಶೀಲೆ. ಆ
ಸ್ವಾಮಿ.
ಶಿವೆ,
ಮೊತ್ತ ಮೊದಲಾಗಿ ವಂದಿಸಿಕೊಳ್ಳುತ್ತಾ ಇದ್ದೇನೆ.
ಶುಭವಾಗಿ.
ಈ ಪ್ರಪಂಚದಲ್ಲಿ ಹೆಣ್ಣು ಮಕ್ಕಳು ಬಯಸುವುದಾದರೆ ಏನು?
ಏನು?
ದೇವರಂತ ಗಂಡ ಸಿಗಲಿ ಎನ್ನುವುದಾಗಿ.
ಹಾ ಹ್ಮ್
ಆ ವಿಚಾರದಲ್ಲಿ ನಾನು ಯೋಗ್ಯವಂತಳು ಸರಿ, ಭಾಗ್ಯವಂತಳು ಸರಿ ಸ್ವಾಮಿ.
ಓಹೋ
ದೇವರನ್ನೇ ಪತಿಯನ್ನಾಗಿ ಪಡೆದಂತ ಭಾಗ್ಯಶಾಲಿ ನಾನಾಗಿದ್ದೇನೆ ಸ್ವಾಮಿ.
ಹ ಹೌದು. ಏನು?
ಮನಸ್ಸಿನ ಹದನಗಳಿಗೆ ವಧನೆ ಎನ್ನುವುದು ಕೈಗನ್ನಡಿಯಂತೆ.
ಹ ಯಾಕೆ?
ಯಾಕೆ ಮಾತನ್ನು ಕೇಳಿದೆ? ನನ್ನ ಮುಖವನ್ನು ಕಂಡ ಕ್ಷಣ ಪಾರ್ವತಿ ಅಂತರಂಗದಲ್ಲಿ ಏನೋ ಒಂದು ಚಿಂತೆ ಕಾಡುತ್ತಾ ಇದೆ ಅನ್ನೋದಾಗಿ.
ಹ ಹೌದು.
ಸತ್ಯ ಸ್ವಾಮಿ.
ಏನದು?
ಯಾಕೆ ಮಾತನ್ನು ಹೇಳಿದೆ?
ಹ್ಮ್
ಒಬ್ಬ ಮನುಷ್ಯನ ಮುಖವನ್ನು ಕಂಡ ಕ್ಷಣ ಆತ ದುಃಖದಲ್ಲಿದ್ದಾನೆ, ಆತ ಸಂತಸದಲ್ಲಿದ್ದಾನೆ ಎಂಬುದನ್ನು ಆತನ ಎದುರಿಗೆ ನಿಂತಿರುವ ವ್ಯಕ್ತಿ ಅರಿತುಕೊಳ್ಳಿಕ್ಕೆ ಸಾಧ್ಯ.
ಹಾ ನಿಜ.
ಈ ಕೈಲಾಸದಲ್ಲಿ ಅದೆಷ್ಟು ಸಮಯದ ಕಂಡವರು.
ಅಲ್ಲವೇ?
ಹಾಗಂತೇಳಿ ಅಂದಿನ ಮುಖ ಇಂದಿನ ಮುಖ ಮುಖದ ಹಾಗೆ ಇಲ್ಲ. ಮುಖದಲ್ಲಿ ವ್ಯತ್ಯಾಸ, ಚಿಂತೆ ಎನ್ನುವಂತ ಕಾರ್ಮೋಡ ಪ್ರತಿಬಿಂಬಿಸುತ್ತಾ ಇದೆ ಎಂದು ಕೇಳುತ್ತಾ ಇದ್ದೀನಿ.
ಬದಲಾವಣೆ. ಹೌದು. ಹ್ಮ್ ಕಾರಣವಿಲ್ಲ.
ಹೌದು ಸ್ವಾಮಿ.
ಹ್ಮ್
ಒಂದೊಮ್ಮೆಗೆ ನನ್ನ ದೃಷ್ಟಿ ಹಾಯಿಸಿದ್ದು ಭೂಲೋಕಕ್ಕೆ.
ಹೌದೇ?
ಹೌದು ಸ್ವಾಮಿ.
ಹ್ಮ್
ಭೂಲೋಕವನ್ನು ಕಂಡ ಕ್ಷಣ ಯಾಕೋ ಏನೋ ಗೊತ್ತಿಲ್ಲ, ಬದಲಾವಣೆ ಕಾಣುತ್ತಾ ಉಂಟು.
ಹ ಓಹೋ, ಯಾವ ರೀತಿ?
ಯಾವ ರೀತಿಯಾದ ಬದಲಾವಣೆ? ಧರ್ಮ ಎನ್ನುವುದಿಲ್ಲ, ಅಧರ್ಮ, ಅಸತ್ಯ, ಅನ್ಯಾಯ, ಅನೀತಿಗಳು ನಡೀತಾ ಉಂಟು.
ಹೌದು. ಹ್ಮ್
ಹಾಗಂತೇಳಿ ಮನದಲ್ಲಿ ಯೋಚನೆ ಮಾಡಿದವಳು ನಾನು.
ಹ್ಮ್
ಭೂಲೋಕದಲ್ಲಿ ಧರ್ಮದ ಸ್ಥಾಪನೆಯಾಗಬೇಕಾದರೆ ನಾನು ತೆರಳಬೇಕೆಂದು ನನ್ನ ಉದ್ದೇಶ.
ಹ ಓಹೋ ಹ್ಮ್ ಆ
ಹಾಗಾಗಿ ನಿಮ್ಮಲ್ಲಿ ಕೈ ಮುಗಿದು ಕೇಳುತ್ತಾ ಇದ್ದೇನೆ, ನನ್ನನ್ನು ಆಶೀರ್ವಾದ ಅನುಗ್ರಹ ಮಾಡಿ ಭೂಲೋಕಕ್ಕೆ ಕಳುಹಿಸಿಕೊಡಬೇಕು ಸ್ವಾಮಿ, ಧರ್ಮದ ರಕ್ಷಣೆಗಾಗಿ.
ಪಾರ್ವತಿ, ಇದಕ್ಕೆ ಹೇಳುವುದು ಪತಿಯಾದವನಿಗೆ ಸರಿಯಾದ ಸತಿ ಇರಬೇಕೆನ್ನುವುದು.
ಹ್ಮ್ ಹ್ಮ್ ಯಾಕೆ?
ಯಾಕೆ ಹೇಳು? ಭೂಲೋಕದಲ್ಲಿ ಅದೆಷ್ಟೋ ಸಮಯ ಸಂದರ್ಭದಲ್ಲಿ ಧರ್ಮವನ್ನು ರಕ್ಷಣೆ ಮಾಡುತ್ತಾ ಬಂದವರು.
ನಾನು ಈ ಹೊತ್ತಿನಲ್ಲಿ ಸ್ವಲ್ಪ ತಡವಾಯಿತು ಏನು, ಭೂಲೋಕದ ಕಡೆ ಗಮನವನ್ನು ಕೊಟ್ಟವನು ನಾನಿ ನಾನಿದ್ದಿಲ್ಲ.
ಹ್ಮ್ ಆಹಾ. ಹ್ಮ್
ಆದರೆ ಸರಿಯಾದ ಸಮಯಕ್ಕೆ ನೀನು ನನಗೆ ಜ್ಞಾಪಿಸಿದ್ದೆ.
ಹ್ಮ್ ಹ್ಮ್
ತಡ ಮಾಡುವುದು ಸರಿಯಲ್ಲ. ಭೂಲೋಕದಲ್ಲಿ ಧರ್ಮವನ್ನು ಉದ್ಧರಿಸುವುದಕ್ಕೋಸ್ಕರ ನಾವಿಬ್ಬರು ಈಗಲೇ ಇಳಿಯೋಣವಂತೆ.
ಹ್ಮ್ ಸ್ವಾಮಿ, ಅದಾಗದು ಮನದಲ್ಲಿ ಚಿಂತೆ ಮಾಡಿದ್ದೇನೆ.
ಹ್ಮ್ ಮತ್ತೆ ಏನು ಗೊತ್ತಾಗಲಿಲ್ಲ.
ಯಾಕೆ ಈ ಮಾತನ್ನು ಹೇಳಿದ್ದೇನೆ? ನಮ್ಮ ಚರಿತ್ರೆಯ ಪುಟವನ್ನು ತಿರುವಿ ನೋಡಿದ್ದೆ.
ಹಾ
ಭೂಲೋಕದಲ್ಲಿ ಧರ್ಮ ಎನ್ನುವುದಿಲ್ಲದಾದಾಗ ಅಧರ್ಮ ಎಂದು ತಾಂಡವಾಡಿದ ಸಂದರ್ಭದಲ್ಲಿ ನಾವಿಬ್ಬ ರೂಪವನ್ನು ಮರೆಮಾಚಿ ಭೂಲೋಕಕ್ಕೆ ಹೋದದ್ದು ಹೌದು, ಧರ್ಮದ ರಕ್ಷಣೆ ಮಾಡಿದ್ದ ಹೌದು.
ಹಾ ಹಾ ಹ್ಮ್ ಓ ಹೌದು ಅಲ್ಲವೇ?
ಹಾಗಂತೇಳಿ ಇಂದಿನ ನಿರ್ಧಾರ ಹೇಗೆ?
ಹ್ಮ್ ಹೇಗೆ?
ಭೂಲೋಕಕ್ಕೆ ನಾನು ಒಬ್ಬಳ ಹೋಗ್ಬೇಕು ಯಾಕೆ?
ಯಾಕೆ?
ಜಗನ್ಮಾತೆಯಾದ ಜಗನ್ಮಾತೆ ನಾನು ತಾನೆ.
ಹೌದು.
ಮಕ್ಕಳು ತಪ್ಪು ಮಾಡಿದಾಗ ಅವರನ್ನು ತಪ್ಪು ತೀದ ತಿದ್ದಿ ಅವರಿಗೆ ಸರಿಯಾದಂತೆ ಯೋಚನೆ ಯೋಚನೆ ಮಾರ್ಗವನ್ನು ಸೂಚಿಸಬೇಕು ನನ್ನದಾದ ಆದ್ಯ ಕರ್ತವ್ಯ ತಾನೆ.
ಹಾ ಹಾ ಅಲ್ಲವೇ?
ಹಾಗಾಗಿ ಸ್ವಾಮಿ, ಈ ರೂಪದಲ್ಲಿ ಹೋಗುವಳಲ್ಲ, ವಿಶಿಷ್ಟ ಶಕ್ತಿ ದೇವತೆಯಾಗಿ ಕಾಲ ಕೂಡಿ ಬಂದಾಗ ಭೂಲೋಕಕ್ಕೆ ಇಳಿತೇನೆ, ಆಶೀರ್ವಾದ ಮಾಡಿ ಕಳಿಸಿಕೊಡಬೇಕು ಸ್ವಾಮಿ.
ಹ್ಮ್ ಏನು ಮತ್ತೆ? ಹ್ಮ್ ಪಾರ್ವತಿ, ಭೂಲೋಕಕ್ಕೆ ಧರ್ಮವನ್ನು ರಕ್ಷಣೆ ಮಾಡುವುದಕ್ಕೆ ನೀನೊಬ್ಬಳೇ ಹೋಗುತ್ತೇನೆ ಎಂದು ಹೇಳುತ್ತಿ.
ಹ್ಮ್ ಹ್ಮ್
ಹೇಗೆ? ಮಕ್ಕಳಾದವನು ತಾಯಿಯಾದವಳು ತಿದ್ದುವುದು ಸಹಜ.
ಖಂಡಿತ.
ಆದ ಕಾರಣ ನಿನ್ನ ಆಸೆಯನ್ನು ನಾನು ಇದು ಆಸೆಯನ್ನು ಆಸೆಯ ಪ್ರಕಾರವಾಗಿ ಆಗಿ ಭೂಲೋಕಕ್ಕೆ ಇಳಿಯಲು ಅವಕಾಶವನ್ನು ಮಾಡಿಕೊಡುತ್ತೇನೆ.
ಹ್ಮ್ ಹ್ಮ್
ಆದಷ್ಟು ಬೇಗ ಇಳಿಯಂತೆ.
ಹಾಗೆ ಆಗಲಿ. ಮನಸ್ಸಿಗೆ ಸಂತೋಷವಾಯಿತು, ನನ್ನವರ ಅನುಗ್ರಹ ಆಶೀರ್ವಾದ ಪಡೆದಂತಾಯಿತು.
ಹಾ.
ಹಾಗಂತೇಳಿ ಹಿಂದೆ ಭೂಲೋಕಕ್ಕೆ ಇಳಿಯುವುದೇ ಖಂಡಿತವಾಗಿಲ್ಲ. ಅವರನ್ನು ಮಾತನ್ನು ಹೇಳಿದ್ದೇನೆ, ಕಾಲ ಕೂಡಿ ಬಂದಾಗ ವಿಶಿಷ್ಟ ಶಕ್ತಿ ದೇವತೆಯಾಗಿ ಇಳಿಯುತ್ತೇನೆಂದಾಗಿ.
ಹ್ಮ್.
ಆ ಕಾಲ ಹಿಂದೆ, ಆಹಾ, ಕಾಲ ಬರಲಿ, ಆ ಕಾಲದ ನಿರೀಕ್ಷೆಯಲ್ಲಿರುತ್ತೇನಂತೆ.